ಎತ್ತರದ ಪ್ಲೇಸ್ಗೆ ವಿತೌಟ್ ಪೆಡ್ಲಿಂಗ್. ಆ ಕಡೆ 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 ಹೋಗು. Friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವು ಇವತ್ತು ಸಲಾಲದಲ್ಲಿ ಒಂದು ಸ್ಪೆಷಲ್ ಪ್ಲೇಸ್ ಬಂದಿದ್ದೀವಿ. ಆ ಪ್ಲೇಸ್ ನೇಮ್ ಅಂತ ಹೇಳಿದ್ರೆ ನೀವೇ ನೋಡ್ಕೊಳ್ಳಿ. ಸೊ ನಿಮ್ಗೆ ಒಂದು ಐಡಿಯಾ ಬಂದಿರುತ್ತೆ ಲೊಕೇಶನ್ ಆಫ್ ಗ್ರಾವಿಟಿ ಅಂತ. ಸೊ ಇದು ಒಂದು ಸ್ಪೆಷಲ್ ಪ್ಲೇಸ್ ಸಲಾಲದಲ್ಲಿ. ಸೊ ನಾವು ಸಲಾಲಾಗ ಬಂದು ಆಲ್ಮೋಸ್ಟ್ ಟೂ ಇಯರ್ಸ್ ಆಯ್ತಾ ಬಂತು. ಸೊ ನಾವು ಇದನ್ನ ಈ ಪ್ಲೇಸ್ ಅನ್ನ ವಿಡಿಯೋದಲ್ಲಿ ನೋಡಿದ್ವಿ. ಸೊ ನಾವು ಯಾವತ್ತೂ ವಿಸಿಟ್ ಮಾಡಿರಲಿಲ್ಲ. ಸೊ ಇವತ್ತು ಬಂದಿದ್ದೀವಿ. ಈ ಪ್ಲೇಸ್ ನ ವಿಶೇಷತೆ ಏನು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಲೊಕೇಶನ್ ಆಫ್ ಗ್ರಾವಿಟಿ, ಈ ಪ್ಲೇಸ್ನ ಆ್ಯಂಟಿ ಗ್ರಾವಿಟಿ ಅಂತಲೂ ಕರೀತಾರೆ. ಆ್ಯಂಟಿ ಗ್ರಾವಿಟಿ ಅಂದ ತಕ್ಷಣ ನೀವು ನಾವು ಅಂದ್ಕೊಂಡಾಗೆ ಸ್ಪೇಸಲ್ಲಿ ವಸ್ತುಗಳಾಗಲಿ ಅಥವಾ ಮನುಷ್ಯಗಳಲ್ಲಿ ತೇಲ್ತಾರಲ್ಲ, ಆ ರೀತಿಯ ವರ್ಕ್ ಆಗಲ್ಲ ಇಲ್ಲಿ. ಸೊ ಇದು ಬಂದು ಪರ್ಟಿಕ್ಯುಲರ್ ಆಗಿ ಹಾರಿಜೆಂಟಲ್ ಡೈರೆಕ್ಷನ್ ವರ್ಕ್ ಆಗುತ್ತೆ. ಹೇಗೆ ವರ್ಕ್ ಆಗುತ್ತೆ ಅಂತ ಮುಂದೆ ತೋರಿಸ್ತೀನಿ ಬನ್ನಿ. ಈ ಪ್ಲೇಸ್ನ ಡಿಸ್ಟೆನ್ಸ್ ಬಂದು ಸಲಾಲಾ ಸಿಟಿ ಸೆಂಟರಿಂದ ಸಿಕ್ಸ್ಟಿ ಒನ್ ಕಿಲೋಮೀಟರ್ಸ್ ಆಗುತ್ತೆ. ನಿಮಗೆ ಅಪ್ರಾಕ್ಸಿಮೇಟ್ಲಿ ಫಾರ್ಟಿ ಸೆವೆನ್ ಮಿನಿಟ್ಸಲ್ಲಿ ಈ ಜಾಗನ ತಲುಪ್ಬೋದು.
ಫ್ರೆಂಡ್ಸ್, ಈ ಪ್ಲೇಸ್ ನ ಇಲ್ಯೂಷನ್ ಹಿಲ್ ಅಂತಾನೂ ಕರೀತಾರೆ, Gravity hill ಅಂತಾನೂ ಕರೀತಾರೆ. ಸೊ ಇದು ಬಂದು one of the tourist place in Salalah. So ನಿಮ್ಗೆ ಆನ್ the way ಮಿರ್ಬಾತ್ ಹೋಗೋ ರೋಡ್ ಅಲ್ಲಿ ಸಿಗುತ್ತೆ. ಸೊ ಖಂಡಿತವಾಗ್ಲೂ ಯಾರು ಸಲಾಲಾಗೆ ವಿಸಿಟ್ ಮಾಡ್ತಾ ಇದ್ರೆ ಒಂದ್ಸರಿ ಈ ಪ್ಲೇಸ್ ನ ಖಂಡಿತವಾಗ್ಲೂ ವಿಸಿಟ್ ಮಾಡಿ ನೀವು ಹೋಗ್ಬೇಕಂತ ಕೇಳ್ತೀನಿ. ಸೊ ನನ್ನ ಕೈಲಿ ಒಂದು ಬಾಟ್ಲ್ ಇದೆ. ಸೊ ಏನಕ್ಕೆ ಬಾಟ್ಲ್ ಇಟ್ಕೊಂಡಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಗೊತ್ತಾಗುತ್ತೆ, ಬನ್ನಿ ನೋಡೋಣ. ನೀವು ನನ್ನಿಂದ ಗಮನಿಸ್ತಾ ಇರ್ಬೋದು, ರೋಡ್ ಬಂದು ಅಪ್ಪಲ್ಲಿದೆ, ಎತ್ತರದಲ್ಲಿದೆ. ಸೊ ಆಬ್ವಿಯಸ್ಲಿ ನಾವು ಬಾಟಲ್ ನ ಇಟ್ಟಾಗ ಎತ್ತರದಲ್ಲಿರೋ ಪ್ಲೇಸ್ ಗೆ ಬಂದು ಕೆಳಗಡೆ ಪ್ಲೇಸ್ ಹೋಗ್ತಾ ಇರುತ್ತೆ. ಸೊ ಡೌನ್ ಪ್ಲೇಸ್ ಹೋಗುತ್ತೆ. ಬಟ್ ಇಲ್ಲಿ ರಿವರ್ಸ್. ಸೊ ನಾನು ಈ ಬಾಟಲ್ ನ ಇಲ್ಲಿ ಇಟ್ಟಾಗ ಆಬ್ವಿಯಸ್ಲಿ ಇದು ಎತ್ತರ ಪ್ಲೇಸ್ ಹೋಗುತ್ತೆ. ಅದೇ ಇಲ್ಲಿ ಪ್ಲೇಸ್ ನ ವಿಶೇಷತೆ.
ಸೊ ಈಗ ಬಾಟಲ್ ನಾನು ರೋಡ್ ಮಧ್ಯದಲ್ಲಿ ಡೈರೆಕ್ಷನ್ ಅಲ್ಲಿ ಇಡ್ತಾ ಇದ್ದೀನಿ. ಸೊ ನೀವು ಅನ್ಕೋಬಹುದು, ಸೊ ಇಲ್ಲಿ ತುಂಬಾ ಗಾಳಿ ಇದೆಪ್ಪ, ಚಿಕ್ಕ ಬಾಟಲ್ ಇಟ್ಟಿದ್ದಾರೆ ಇದ್ ರೋಡ್ ಅಲ್ಲಿ, ಅದಕ್ಕೆ ಇದು ಅಪ್ ಸೈಡ್ ಗಾಳಿ ಯಾವ ಕಡೆ ಬರ್ತಾ ಇದೆ ಆ ಕಡೆ ಹೋಗ್ತಾ ಇದೆ ಅಂತ ನೀವು ಅನ್ಕೋಬಹುದು. ಸೊ ನಾನು ನೆಕ್ಸ್ಟ್ ನಿಮ್ಗೆ ಇನ್ನೊಂದು ವಸ್ತು ಕೂಡ ಇಟ್ಟು ತೋರಿಸ್ತೀನಿ, ಅದು ಹೇಗ್ ಮೂವ್ ಆಗುತ್ತೆ ಅಂತ ನೀವೇ ನೋಡಿ.
ನೋಡಿದ್ರಲ್ಲ, ಬಾಟಲ್ ಇಟ್ಟಿದ್ದೆ. ನೀವು ಅನ್ಕೊಂಡಿರ್ಬೋದು ಬಾಟಲ್ ಲೈಟ್ ವೇಟ್ ಇದೆ, ಸೊ ಗಾಳಿಗೆ ಮೋಸ್ಟ್ಲಿ ಹೋಗಿರ್ಬೋದು ಅಂತ. ಸೊ ನಿಮ್ಗೆ ಬನ್ನಿ ಸೆಕೆಂಡ್ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ತೀನಿ, ಅದೇ ಹೇಗಿರುತ್ತೆ ಅಂತ ನೋಡೋಣ. ಸೆಕೆಂಡ್ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೀವಿ. ಸೈಕಲ್ ಮೇಲೆ ಲಕ್ಕಿನ ಕೂರಿಸಿದೀನಿ, ಅವ್ನ್ ಪೆಡಲ್ ಮಾಡ್ದೇನೆ ಯಾವ ತರ ಆಟೋಮೆಟಿಕ್ ಹೋಗುತ್ತೆ ಅಂತ ನೋಡೋಣ. ರೆಡಿ? ಸೊ ನೀವು ಗಮನಿಸ್ತಾ ಇರ್ಬೋದು, ಎತ್ತರದ ಪ್ಲೇಸ್ಗೆ ವಿತೌಟ್ ಪೆಡ್ಲಿಂಗ್ ಆಟೋಮೆಟಿಕ್ ಆಗಿ ಸೈಕಲ್ ಮೂವ್ ಆಗ್ತಾ ಇದೆ ಎತ್ತರದ ಪ್ಲೇಸ್ಗೆ. ಸೊ ಎಷ್ಟು ಸ್ಪೀಡಾಗೂ ಹೋಗ್ತಾ ಇದೆ ನೋಡಿ.
ಸೊ ಇಲ್ಯೂಷನ್ ಅಂತ ಹೇಳ್ತಾರೆ ನೋಡಿ, ಅದು ಇದಕ್ಕೆ ಇದೇ ರೀಸನ್ಗೆ ಇಲ್ಯೂಷನ್ ಅಂತ ಹೇಳ್ತಾರೆ. ಈಗಲೂ ನೋಡಿ, ನೀವು ಗಮನಿಸ್ತಾ ಈಗಲೂ ಗಮನಿಸ್ತಾ ಇರ್ಬೋದು, ಪೆಡಲ್ ಮಾಡ್ದೇನೆ ಕಂಪ್ಲೀಟ್ ಆಗಿ ಸೈಕಲ್ ಮೂವ್ ಆಗ್ತಾ ಇದೆ. ಫ್ರೆಂಡ್ಸ್, ಎರಡು ಎಕ್ಸ್ಪೆರಿಮೆಂಟ್ ಮಾಡಿದೀವಿ, ಈಗ ಮೂರನೇ ಎಕ್ಸ್ಪೆರಿಮೆಂಟು. ಕಾರ್ನ ನಿಲ್ಲಿಸ್ಕೊಂಡು ನೋಡೋಣ ಯಾವ ಥರ ಇರುತ್ತೆ ಅಂತ. ಸೊ ನೀವು ಗಮನಿಸ್ತಾ ಇರ್ಬೋದು, ನಾನು ಇವಾಗ ಕಾರ್ನ ನ್ಯೂಟ್ರಲ್ಗೆ ಹಾಕ್ತೀನಿ. ಸೊ ವಿತೌಟ್ ಏನು ಎಕ್ಸಲೇಟರ್ ಕೊಡ್ದೇನೆ ಯಾವ ಥರ ಮುಂದೆ ಮೂವ್ ಆಗುತ್ತೆ ಅಂತ ನೋಡಿ, ನೀವೇ ಗಮನಿಸಿ. ರೆಡಿ? ನೋಡಿ, ನಾನು ಗಾಡಿನ ನ್ಯೂಟ್ರಲ್ಗೆ ಹಾಕ್ತಾ ಇದ್ದೀನಿ, ಬಿಡ್ತಾ ಇದ್ದೀನಿ, ಬ್ರೇಕಿಂದ ಕಾಲ್ ತೆಗಿತಾ ಇದ್ದೀನಿ, ಯಾವ ಥರ ಹೋಗುತ್ತೆ ನೀವೇ ನೋಡಿ. ಸೊ ನಾನೇನು ಮೂವ್ ಮಾಡ್ತಾ ಇಲ್ಲ, ಗಾಡಿ ನ್ಯೂಟ್ರಲಲ್ಲಿದೆ. ಫ್ರೆಂಡ್ಸ್, ಆಗಲೇ ನಾನು ಕಾರ್ ಓಡೇ ಕೂತಿದ್ದೆ. ಸೊ ಮತ್ತು ಅನ್ಕೊಂಡಿರ್ಬೋದು ನೋಡಿದವರು, ಸೊ ಆಟೋಮೆಟಿಕ್ ಆಗಿ ಮೂವ್ ಆಗಿರಲ್ಲ ಅಂತ. ಸೊ ನಾನು ಅದಕ್ಕೋಸ್ಕರ ಪ್ರಾಕ್ಟಿಕಲ್ ಆಗಿ ಇನ್ನೊಂದ್ಸರಿ ತೋರಿಸ್ತಾ ಇದೀನಿ. ನಾನು ಕಾರ್ ಓಡೇ ಕೂತ್ಕೊಂಡು ನಿಮ್ಗೆ ತೋರಿಸಿದ್ದೆ. ಸೊ ಮತ್ತೆ ಈಗ ನಾನು ಕಾರಿಂದ ಆಚೆ ಬಂದು ಗಾಡಿ ಯಾವ ತರ ಮೂವ್ ಆಗುತ್ತೆ ಅಂತ ತೋರಿಸ್ತೀನಿ. ನಾನು ಇವಾಗ ಮತ್ತೆ ನ್ಯೂಟ್ರಲ್ ಆಗ್ತಾ ಇದೀನಿ. ಈಗ ನೀವು ಗಮನಿಸ್ಬೋದು ಯಾವ ತರ ಹೋಗುತ್ತೆ ಅಂತ. Ready, one two three start. So ನಾನು ನೋಡಿ ಆಚೆ ಬರ್ತಾ ಇದೀನಿ ಈಗ. ಸೊ ನೀವು ಗಮನಿಸ್ತಾ ಇರ್ಬೋದು, ನಾನು ಆಚೆ ಬಂದೀನಿ, ಕಾರ್ ಆಗ್ಲೇ ಆಟೋಮೆಟಿಕ್ ಮೂವ್ ಆಗ್ತಾ ಇದೆ. ನಾನು ಜಸ್ಟ್ ಸ್ಟೇರಿಂಗ್ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಗಮನಿಸ್ತಾ ಇರ್ಬೋದು, ಕಾರ್ ಆಟೋಮೆಟಿಕ್ ಹೋಗ್ತಾ ಇದೆ. ಫ್ರೆಂಡ್ಸ್, ನೋಡೋದ್ರಲ್ಲ ಇಷ್ಟೊತ್ತು ಈ ಪ್ಲೇಸ್ ಬಗ್ಗೆ ಹಾಗೆ ಈ ಪ್ಲೇಸ್ನ ವಿಶೇಷದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ನಾವು ಒಂದು ಚಿಕ್ಕ ಪ್ರಯತ್ನ ಮಾಡಿದ್ವಿ ಈ ಪ್ಲೇಸ್ ಬಗ್ಗೆ ನಿಮಗೆ ತಿಳಿಸ್ಕೊಡೋಕೆ ಈ ವಿಡಿಯೋ ಮುಖಾಂತರ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ.